Hello friends, ನಮಸ್ತೆ. Welcome to my cooking channel Mane Ruchi Mysore. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವು ಚೆನ್ನಾಗಿದ್ದೀರಾ, ನಾವು ತುಂಬ ಚೆನ್ನಾಗಿದ್ದೀವಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಪ್ಲೀಸ್ ಕ್ಷಮೆ ಇರಲಿ. ಆದಷ್ಟು ಬೇಗ ಚೆನ್ನಾಗಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಬನ್ನಿ, ನಾನು ಒಂದು ಸ್ಪೂನಲ್ಲಿ ಒಂದೇ ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಸಖತ್ತಾಗಿರುವ ಒಟ್ಟನ್ನು ಎಲ್ಲಿ ಸೀಳದೆ ಇರೋ ಥರ ಮತ್ತು ಎಲ್ಲೂ ಕ್ರ್ಯಾಕ್ ಬರದೇ ಇರೋ ಥರ ಮತ್ತು ಒಡೆದೇ ಥರ ಈಸಿಯಾಗಿ ಹೇಗೆ ನಾನು ಜಾಮೂನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ತುಂಬ ಸ್ಪೆಷಲ್ ಆಗಿದೆ, ತುಂಬ ಟೇಸ್ಟಿಯಾಗಿದೆ. ಮತ್ತು ಯಾರೆಲ್ಲ ಬಿಗ್ನರ್ಸ್ ಇದ್ದೀರಾ, ಜಾಮೂನ್ ಮಾಡೋಕ್ಕಾಗ್ತಿಲ್ಲ, ಹೊಡಿತಾ ಇದೆ, ಎಣ್ಣೆಯಲ್ಲೆಲ್ಲ ಬಿಟ್ಕೋತಾ ಇದೆ ಅನ್ನೋರಿಗೆ ಟಿಪ್ಸ್ ಸಹ ಇದೆ, ಮುಂದೆ ನೋಡ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಎರಡುನೂರು ಗ್ರಾಮ್ ಅಷ್ಟು ನಾನು ನಂದಿನಿ ಪ್ಯಾಕಲ್ಲಿ ಸಿಗುವಂಥ ಗುಲಾಬ್ ಜಾಮೂನ್ ಮಿಕ್ಸ್ ತೊಗೊಂಡಿದ್ದೀನಿ. ನಂದಿನಿ ಕಂಪ್ನಿದು ನಂದಿನಿ ಕಂಪ್ನಿದು ಗುಲಾಬ್ ಜಾಮೂನ್ ಪ್ಯಾಕ್ ಮಿಕ್ಸ್ ಬರುತ್ತಲ್ಲ, ಅದು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ನೋಡ್ಕೊಳ್ಳಿ, ಆದಷ್ಟು ಡೇಟ್ ನೋಡಿಕೊಂಡು ಫ್ರೆಶ್ ಆಗಿರುವಂತಹ ಪ್ಯಾಕೆಟ್ನ ಮಿಕ್ಸ್ನ ತೊಗೊಂಬನ್ನಿ. ಜಾಮೂನ್ ಮಿಕ್ಸ್ ಯಾವಾಗೂ ಫ್ರೆಶ್ ಇದ್ದಷ್ಟು ನೀಟಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ನೋಡಿ, ಒಂದು ಬೌಲ್ ಆಗೋಷ್ಟು ನಾನು ಇಲ್ಲಿ ಹಿಟ್ಟನ್ನ ತಗೊಂಡಿದ್ದೀನಿ. ಜಾಮೂನ್ ಮಿಕ್ಸು ಒಂದು ಪ್ಯಾಕೆಟಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಅಂದರೆ ಒಂದು ಬೌಲ್ ಆಗುತ್ತೆ. ಎರಡು ಕಪ್ಪು ಚಿಕ್ಕ ಚಿಕ್ಕದು ಒಂದು ದೊಡ್ಡ ಬೌಲ್ ಆಗುತ್ತೆ. ಅದಕ್ಕೆ ನೋಡಿ, ನಾನು ಎರಡು ಕಪ್ಪಷ್ಟು ಅಂದರೆ ಸಕ್ಕರೆ ಹಾಕ್ತಾಯಿದ್ದೀನಿ. ಅಂದರೆ ಒನ್ ಇಷ್ಟು ಟೂ ಹಾಕಬೇಕಿಲ್ಲಿ. ಒಂದು ಕಪ್ಪು ಜಾಮೂನ್ ಮಿಕ್ಸಿಗೆ ಎರಡು ಕಪ್ಪಷ್ಟು ಸಕ್ಕರೆ ಹಾಕಬೇಕು. ನೀರು ಎರಡು ಕಪ್ಪಿಂದ ಮೇಲೆ ಒಂದು ಅರ್ಧ, ಎರಡೂವರೆ ಕಪ್ಪಷ್ಟು ನೀರು, ಎರಡು ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪಷ್ಟು ಜಾಮೂನ್ ಮಿಕ್ಸ್. ಇದು ರೇಷೋ ನೆನ್ಪಿಟ್ಕೊಳ್ಳಿ. ಅಂದರೆ ಸಖತ್ತಾಗಿ ಜ್ಯೂಸಿಯಾಗಿ ಟೇಸ್ಟಿಯಾದ ಜಾಮೂನ್ ರೆಡಿ ಆಗುತ್ತೆ. ನೋಡಿ, ಇದು ಟಿಪ್ಸ್ನ ನೆನ್ಪಿಟ್ಕೊಳ್ಳಿ. ಯಾವಾಗಲೂ ನಾವು ಹೊರಗಡೆ ಸಿಗುವಂಥ ಜಾಮೂನ್ ಮನೆಯಲ್ಲೇ ಟೇಸ್ಟಿಯಾಗಿ ಮಾಡಬೇಕಂದ್ರೆ ಇದೇ ಥರ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ, ಇದೇ ರೇಷೋಲ್ಲಿ ಮಾಡ್ಕೊಳ್ಳಿ. ಎರಡು ಕಪ್ಪು ಸಕ್ಕರೆಗೆ ಎರಡೂವರೆ ಕಪ್ಪಷ್ಟು ನೀರು ಹಾಕಿ ಒಂದು ಕಪ್ ಜಾಮೂನ್ ಮಿಕ್ಸಿಗೆ ನೆನ್ಪಿಟ್ಕೊಳ್ಳಿ. ಈಗ ನೋಡಿ, ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನಾನು ರೋಸ್ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ರೆಡ್ ಇದ್ದರೆ ರೆಡ್ ಹಾಕಿ, ಪಿಂಕ್ ಇದ್ದರೆ ಪಿಂಕ್ ಹಾಕಿ, ಬೇರೆ ಯಾವುದು ಹಾಕೋಕೆ ಹೋಗಬೇಡಿ. ಕೇಸರಿ ದಳ ಇದ್ದರೆ ಕೇಸರಿ ದಳ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಪಾಕ ಬರಬಾರ್ದು, ಕುದಿಬೇಕು, ಕೈಗೆ ಅಂಟಂಟಾಗಬೇಕು, ಅಲ್ಲಿ ತನಕ ಕುದಿಸ್ಬೇಕು. ಜಾಸ್ತಿ ಗಟ್ಟಿನೂ ಮಾಡಬೇಡಿ, ಪಾಕ ತರಿಸ್ಬೇಡಿ. ನೋಡಿ, ಜಾಮೂನ್ ಮಿಕ್ಸಿಗೆ ಒಂದೇ ಒಂದು ಸ್ಪೂನ್ ಸಹಾಯದಿಂದ ನಾನು ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಿದ್ದೀನಿ. ಯಾರೆಲ್ಲ ಬಿಗ್ನರ್ಸ್ ಇದ್ದೀರಾ ಅವರಿಗೆ ಉಂಡೆ ಸರಿ ಬರ್ತಾ ಇಲ್ಲ, ಸೀಳ್ತಾ ಇದೆ, ಗಟ್ಟಿ ಆಗ್ತಾ ಇದೆ, ಎಣ್ಣೆಲಿ ಹೋದ್ರೆ ಬಿಟ್ಕೊಳ್ಳುತ್ತೆ, ಒಡೆಯುತ್ತೆ ಅನ್ನೋ ಪ್ರಾಬ್ಲಮೇ ಬೇಡ ಅವರಿಗೆಲ್ಲ. ನೋಡಿ, ಯಾರಿಗೆ ಚೆನ್ನಾಗಿ ಬರಲ್ಲ ಜಾಮೂನ್ ಮಾಡೋಕ್ಕೆ ಅವರಿಗೆ ಇದು ಟಿಪ್ಸು. ಎಲ್ಲರೂ ಪರ್ಫೆಕ್ಟ್ ಆದವ್ರಿಗೆ ಏನೂ ಹಾಕೋದು ಬೇಡ, ಬೇಗ ಬೇಗ ಮಾಡ್ತಾರೆ. ಒಂದೇ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಸಾಕು, ಪರ್ಫೆಕ್ಟ್ ಆದ ಸಾಫ್ಟ್ ಆದ ಜ್ಯೂಸಿ ನಿಮಗೆ ಜಾಮೂನ್ ರೆಡಿ ಆಗುತ್ತೆ. ಒಂದು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ ನಾನು. ಒಂದೇ ಕಪ್ಪು ಯೂಸ್ ಆಗುತ್ತೆ, ಜಾಸ್ತಿ ಯೂಸ್ ಆಗೋಲ್ಲ. ಜಾಸ್ತಿ ನೀರು ಹಾಕೋಬೇಡಿ, ಗಟ್ಟಿ ಆಗಲ್ಲ, ತೆಳುವಾಗ್ಬಿಡುತ್ತೆ. ನೋಡಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಬೇಡಿ, ಬೆರಳು ಸಹಾಯದಿಂದ ಅಷ್ಟೇ ನೀವು ಕಲಿಸ್ತಾ ಹೋಗ್ಬೇಕು. ಇದಕ್ಕೆ ಎಷ್ಟು ಗಟ್ಟಿಯಾಗಿ ಕಲಿಸ್ತೀರಾ ಅಷ್ಟು ಹಾರ್ಡಾಗುತ್ತೆ ಜಾಮೂನು, ಸಾಫ್ಟಾಗಿ ಬರಲ್ಲ. ಚೆನ್ನಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟ್ ಆದ ಡೋ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಈ ಈ ಈ ಥರ ಈ ಸ್ಟ್ರಕ್ಚರ್ ಇರಬೇಕು. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸಾಫ್ಟ್ ಇದ್ದರೆ ಸಾಕಾಗುತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸ್ವಲ್ಪ ಬಿಟ್ಟು ಬಿಡಬೇಕಾಗುತ್ತೆ ಮುಚ್ಚಿ. ನೋಡಿ, ಇಷ್ಟು ನೀರು ಉಳಿದಿದೆ ಒಂದು ಕಪ್ಪಲ್ಲಿ. ನೋಡಿ, ಎರಡುನೂರು ಗ್ರಾಮಿಗೆ ಒಂದೊಂದು ಒಂದು ಲೋಟ ನೀರು ಅಷ್ಟೇ ಹಿಡಿಯುತ್ತೆ ಜಾಮೂನ್ ಮಿಕ್ಸಿಗೆ. ಹತ್ತು ನಿಮಿಷ ಬಿಟ್ಟು ಉಂಡೆ ಮಾಡ್ಕೊಂಡು ರೆಡಿ ಮಾಡಿ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ವಾ. ಯಾ ಚಿಕ್ಕ ಚಿಕ್ಕ ಉಂಡೆ ಮಾಡಿ. ಟೋಟಲಿ ಮೂವತ್ತೆಂಟು ನಮ್ಮದು ಜಾಮೂನ್ ಆಗಿದ್ದು ಒನ್ ಟೂ ಹಂಡ್ರೆಡ್ ಗ್ರಾಮ್ ಪ್ಯಾಕಲ್ಲಿ ಮೂವತ್ತೆಂಟು ಜಾಮೂನ್ ಆಗಿದ್ದು ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗಿದ್ದು, ತುಂಬ ಜ್ಯೂಸಿ ಆಗಿದ್ದು. ಈ ಥರ ಮಾಡ್ಕೊಳ್ಳಿ, ಬೆರಳು ಸಹಾಯದಿಂದ ಮಾಡ್ಕೋಬೇಡಿ, ಅಂಗೈಯಿಂದ ಚೆನ್ನಾಗಿ ಒತ್ತಿ ಒತ್ತಿ ಉಂಡೆಗಳು ರೆಡಿ ಮಾಡ್ಕೊಳ್ಳಿ. ನೋಡಿ, ಎಲ್ಲೂ ಕಟ್ಟಾಗಿಲ್ಲ, ಎಲ್ಲೂ ಸೀಳಿಲ್ಲ, ಎಲ್ಲೂ ಒಡೆದಿಲ್ಲ. ನೋಡಿ, ಈ ಥರ ತಿಕ್ಕಿ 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 ಪ್ರೆಸ್ ಮಾಡಬೇಕು. ಕೈಯಿಂದ ಮಿಡಲ್ ಇರುತ್ತಲ್ಲ, ಮಿಡಲು ಅಂಗೈಯಿಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಮಾಡ್ಕೋಬೇಕು. ಚಿಕ್ಕ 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 ಮಾಡ್ಕೊಳ್ಳಿ, ಜಾಸ್ತಿನೂ ಆಗುತ್ತೆ ಮತ್ತು ಬೇಗ ಬೇಗ ಕರಿಯುತ್ತೆ, ಒಂದೇ ಸೈಜಲ್ಲಿ ಆಗುತ್ತೆ. ಸಣ್ಣ ಸಣ್ಣ ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಿಟ್ಟಿದೆ. ಫಸ್ಟ್ ಈ ಬ್ಯಾಚನ್ನ ಕರ್ಕೊಳ್ಳೋಣ, ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಸೀಳಿಲ್ಲ, ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತಂತಾನೆ ಅಳಗಾಡ್ತಾ ಇದೆ, ಅಂಟ್ತಾ ಇಲ್ಲ, ಹಿಟ್ಟು ಪರ್ಫೆಕ್ಟಾಗಿದೆ. ನೋಡಿ, ಇದೇ ರೇಷಿಯೋಲ್ಲಿ ಮಾಡಿ ಫ್ರೆಂಡ್ಸ್, ಸರಿಯಾಗಿರುತ್ತೆ. ನೋಡಿ, ಎಣ್ಣೆ ಕಾಯಿ ಕೆಟ್ಟಿದೆ ಆಗಲಿ. ನಾನು ಬಿಸಿ ಆದ ತಕ್ಷಣ, ಪೂರ್ತಿ ಬಿಸಿ ಆದ ತಕ್ಷಣ ಒಂದೊಂದು ಒಂದೊಂದು ಲೋ ಫ್ಲೇಮ್ ಇಟ್ಟು ಹಾಕ್ತಾ ಹೋಗಿ ಜಾಮೂನು ನಿಧಾನಕ್ಕೆ ಹಾಕಿ, ಹಿಂಗೆಲ್ಲ ಉರುಳಿಸಿ ಉರುಳಿಸಿ ಹಾಕಿ. ಮತ್ತು ಮುಟ್ಟಕ್ಕೆ ಹೋಗಬೇಡಿ, ಒಂದು ಜಾಮೂನ್ಗೂ ಮುಟ್ಟಕ್ಕೆ ಹೋಗಬೇಡಿ. ತಾನೇ ಸ್ವಲ್ಪ ನೋಡಿ ಸೈಜ್ ದೊಡ್ಡದಾಗಿ ಮೇಲೆ ಬರ್ತಾ ಹೋಗುತ್ತೆ. ಆವಾಗ ನಾನು ಒಂದು ಸ್ಪೂನ್ ಸಹಾಯದಿಂದ ಕೈ ಆಡಿಸ್ಬೇಕಷ್ಟೇ. ನೋಡಿ, ಎಷ್ಟು ದಪ್ಪ ಆಗ್ತಿದೆ ಎಣ್ಣೆಲಿ ಹೋದ ತಕ್ಷಣ, ಒಂದು ಸೀಳಿಲ್ಲ, ಒಂದು ಅಲ್ಲಿ ಕಲರ್ ಬಿಡ್ತಾ ಇಲ್ಲ. ನೋಡಿ, ವೈಟ್ ವೈಟು ಎಲ್ಲ ಚೆನ್ನಾಗಾಗಿದೆ. ಮತ್ತು ಚೆನ್ನಾಗಿ ತಂತಾನೇ ಉಬ್ಬಿ ಮೇಲೆ ಬರಬೇಕು ಫ್ರೆಂಡ್ಸ್, ಅಂದ್ರೇ ಜಾಮೂನು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ತಂತಾನೇ ಮೇಲೆ ಬರಬೇಕು. ಮೇಲೆ ಬಂದಮೇಲೆ ಸ್ಪೂನ್ ಸಹಾಯದಿಂದ ಒಂದು ಎರಡು ನಿಮಿಷ ಬಿಟ್ಬಿಟ್ರೆ ಏನಾಗುತ್ತೆ, ಅದು ಸೆಟ್ಟಾಗಿಬಿಡುತ್ತೆ ಎಣ್ಣೆಯಲ್ಲಿ. ಒಂದು ಸ್ಪೂನ್ ಸಹಾಯದಿಂದ ನಿಧಾನಕ್ಕೆ ಕೈ ಆಡಿಸ್ಬೇಕು. ನೋಡಿ, ನಿಧಾನಕ್ಕೆ ಈ ಥರ ಎಲ್ಲ ಕೈ ಆಡಿಸ್ಬಿಟ್ರೆ ಏನಾಗುತ್ತೆ, ಎಲ್ಲೂ ಒಡೆಯೋದಿಲ್ಲ ಮತ್ತು ಸೀದು ಹೋಗೋದಿಲ್ಲ. ನೋಡಿ, ನಿಧಾನಕ್ಕೆ ಕೈ ಆಡಿಸ್ತಾ ಹೋಗಿ. ಜಾಸ್ತಿ ದೊಡ್ಡ ಸ್ಪೂನ್ ತೊಗೊಂಡು ಮೇಲೆ ಕೆಳಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪನೇ ಹೀಗೆ ನಿಧಾನಕ್ಕೆ ಕೈ ಆಡಿಸ್ತಾ ಬಂದರೆ ಒಂದೇ ಕಲರ್ ಬರುತ್ತೆ ಮತ್ತು ಡಾರ್ಕ್ ಕಲರ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹೊಸೊಬ್ರು ಯಾರಾದ್ರು ನೋಡ್ತಾ ಇದ್ದರೆ ಒಂದು ಸಲ ಈ ಸಲ ಟ್ರೈ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ಥರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೀವೇ ನೋಡ್ಕೋಬೋದು. ನೋಡಿ, ಒಂದೇ ಥರ ಕಲರ್ ಆಗಿದೆ ಅಲ್ವ ಫ್ರೆಂಡ್ಸ್. ಹೀಗೆ ನಿಧಾನಕ್ಕೆ ಸ್ಪೂನಿನ ಸಹಾಯದಿಂದ ಕರಿಬೇಕು. ಎಲ್ಲ ಕಲರ್ ಫುಲ್ಲು ಡಾರ್ಕ್ ಆದಮೇಲೆ ದೊಡ್ಡ ಸೌಟ್ ತೊಗೊಂಡು ಮಾಡ್ಕೊಳ್ಳಿ. ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ ನೋಡಿ. ಈ ಥರ ಕಲರ್ ಬರಬೇಕು. ಎಷ್ಟು ಡಾರ್ಕಾಗಿ ನೀವು ಕರಿತೀರಾ, ಪಾಕದಲ್ಲಿ ಹೋಗೋಣ ಸ್ವಲ್ಪ ಕಲರ್ ಲೈಟ್ ಆಗುತ್ತೆ, ದಪ್ಪ ಆಗುತ್ತೆ. ಅದಕ್ಕೆ ನಾವು ಚೆನ್ನಾಗಿ ಕಲರ್ ಬರುವವರೆಗೂ, ಇದೇ ಥರ ಕಲರ್ ಬರೋವರೆಗೂ, ಬ್ರೌನ್ ಡಾರ್ಕ್ ಬ್ರೌನ್ ಬರೋವರೆಗೂ ನಾವು ಕರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದೇ ಟಿಪ್ಸ್ನ ಎಲ್ಲ ಬಳಸ್ಕೊಂಡು ನೋಡಿ ಇಲ್ಲಿ ಪಾಕದಲ್ಲಿ ಹಾಕಿದ್ದೀನಿ ನೋಡಿ. ರೋಸ್ ಪೆಟಲ್ಸ್ ಹಾಕಿ ತುಂಬ ಘಮ್ ಅನ್ನುತ್ತೆ, ಒಳ್ಳೆ ರುಚಿ, ಹೊಸ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ಕೇಸರ ದಳ ಇದ್ದರೆ ಕೇಸರ ದಳನೂ ಹಾಕೋಬೋದು ಪಾಕದಲ್ಲಿ. ನೋಡಿ ಇದೇ ಥರ ಒಂದು ಹತ್ತು ನಿಮಿಷ ಬಿಡಬೇಕು. ಹಾಗೆ ಕರೆದು ಕರೆದು ಹಾಕಿ ಆಮೇಲೆ ಒನ್ ಅವರ್ ಮುಚ್ಚಿಟ್ಬಿಟ್ರೆ ಎಲ್ಲ ನೋಡಿ ನೋಡಿ ಎಲ್ಲ ಕರೆದು ಹಾಕ್ಕೊಂಡಿದ್ದೀನಿ ನಾನು. ಇಷ್ಟ ಆಗಿದೆ ಒಳ್ಳೆ ಮೂವತ್ತೆಂಟು ತಿಂದು ಎಲ್ಲರೂ ತೊಗೊಂಡು ಹೋದ್ಮೇಲೆ ಅಷ್ಟು ಎಲ್ಲ ಟೋಟಲ್ ಮಾಡಿದ್ರೆ ಮೂವತ್ತೆಂಟು ಜಾಮೂನ್ ಆಗಿದ್ದು ಫ್ರೆಂಡ್ಸ್. ನೋಡಿ ಒಂದು ಪ್ಯಾಕೆಟಲ್ಲಿ ಮೂವತ್ತೆಂಟು ಜಾಮೂನ್ ಆರಾಮಾಗಿ ಚಿಕ್ಕ ಚಿಕ್ಕ ಮಾಡ್ಕೋಬೋದು. ಪಾಕದಲ್ಲಿ ಹಾಕೋಣ ದೊಡ್ಡ ಸೈಜ್ ಆಗುತ್ತೆ, ಅದಕ್ಕೆ ಡಾರ್ಕಾಗಿ ಕರ್ಕೊಳ್ಳಿ. ನೋಡಿ ಎಷ್ಟು ಮಸ್ತಾಗಿದೆ. ಇದು ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ನಿಮ್ಮಲ್ಲಿ ಎರಡು ಅವರ್ ಬಿಟ್ಟು ತಿನ್ನಿ. ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆನಾದರೂ ಬಿಡಬೇಕಾಗುತ್ತೆ. ನೋಡಿ ಎಷ್ಟು ದೊಡ್ಡ ದಪ್ಪ ಆಗಿದೆ. ಒಂದು ಅರ್ಧ ಗಂಟೆ ಆದಮೇಲೆ ತೆಗೆದಿದ್ದೀನಿ ನಾನು ವಿಡಿಯೋಗೋಸ್ಕರ. ನೋಡಿ ಚೆನ್ನಾಗಿ ಕರ್ಕೊಂಡ್ರೆ ಎಲ್ಲ ಒಂದೇ ಕಲರ್ ಬರುತ್ತೆ, ಮತ್ತು ದಪ್ಪ ಆದಮೇಲೆ ಸ್ವಲ್ಪ ಲೈಟ್ ಆಗುತ್ತೆ. ಜಾಸ್ತಿ ಬ್ರೌನಾಗಿ ಕರ್ಕೊಳ್ಳಿ. ಇಲ್ಲಿ ನೋಡಿ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಂದು ರೌಂಡ್ ಹೋಗಿದೆ, ನಮ್ಮ ಮಕ್ಕಳು ತಿಂತಾ ಇದ್ದಾರೆ ಹೊರಗೆ, ನಮ್ಮ ಮನೆಯವರವರು. ನೋಡಿ ಕಟ್ ಮಾಡಿದ್ದೀನಿ ನೋಡಿ, ಅಷ್ಟು ಸಾಫ್ಟಾಗಿ ಒಂದೇ ಥರ ಎಲ್ಲ ಹೇಗೆ ಕರೆದಿದೆ ನೋಡಿ. ಸ್ವಲ್ಪನೂ ಒಳಗಡೆ ಗಟ್ಟಿಯಾಗಿಲ್ಲ ನೋಡಿ, ತೋರಿಸ್ತೀನಿ ನೋಡಿ. ನೋಡಿ ವಾವ್, ಎಷ್ಟು ಮಸ್ತಾಗಿದೆ ನೋಡಿ, ಕಲರ್ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಜ್ಯೂಸಿ ಆದ ಮತ್ತು ಸಾಫ್ಟ್ ಆದ ಗುಲಾಬ್ ಜಾಮೂನ್ ರೆಡಿ ಆಯಿತು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಸ್ಪೂನು ಮೈದಾ ಹಿಟ್ಟು ಹಾಕಿದ್ರೆ ಎಲ್ಲಿ ಒಡೆಯೋದಿಲ್ಲ ಫ್ರೆಂಡ್ಸ್, ಯಾರಿಗೂ ಕಷ್ಟ ಆಗೋದಿಲ್ಲ, ಜಾಸ್ತಿ ಟೈಮ್ ತಗೊಳ್ಳಲ್ಲ, ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೈಡಿಗಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ಆದಷ್ಟು ಲೈಕ್ ಕೊಡೋದಂತೂ ಮರಿಬೇಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ ಪ್ಲೀಸ್. ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.